Upendra sir ಅವ್ರ ಜೊತೆಗಿನ ಒಡನಾಟ ಹೇಗಿತ್ತು ಅಂತ?
ಇಲ್ಲ, ಚೆನ್ನಾಗಿತ್ತು ಮೇಡಮ್. ಮತ್ತು ಅವ್ರದ್ದು ಒಂದು ಏನಿದೆ ಅಂದರೆ, ಅವರು ಕಾಶಿನಾಥ್ ಅವ್ರು ಹೇಗೆ ಅಂದರೆ, ಒಂದು ಸಾರಿ ಒಬ್ಬ ಕಲಾವಿದ ಹೋಗಿ, ನಾನು ಕಲಾವಿದ ಸರ್, ಸರ್ ಒಂದು ಸಿನಿಮಾದಲ್ಲಿ ಮಾಡ್ಬೇಕಂದಾಗ ಅವ್ರು ಲೆಕ್ಕ ಹಾಕ್ತಿದ್ರು. ಅವರು ಆ ಕಲಾವಿದನ ನೋಡಿ ಇವ್ರಿಗೆ ಏನು ಪಾತ್ರ ಕೊಟ್ಟರು ಸೂಟ್ ಆಗುತ್ತೆ, ಯಾವ ಥರ ಸರಿ ಹೋಗುತ್ತೆ, ಇವ್ರು ಲೆಕ್ಕ ಹಾಕಿ ಪಾತ್ರ ಕೊಡೋರು.
ಹ್ಮ್ ಹ್ಮ್
ಮತ್ತು ಅವರಲ್ಲಿ ಎಷ್ಟು ಜನ ಅವ್ರ ಕಂಪ್ನಿಯಿಂದ ಹೊರಗೆ ಬಂದರೆ ಎಲ್ಲರೂ ಕ್ಲಿಕ್ ಆಗಿದ್ದಾರೆ.
ಹ್ಮ್ ಹ್ಮ್
ಈಗ ನೋಡಿ, ಅಭಿನಯ್ ಅವರು, ಉಮಾಶ್ರೀ ಉಮಾಶ್ರೀ ಮೇಡಮ್ ಅವರು, ಬ್ಯಾಂಕ್ ಜನಾರ್ದನ್ ಅವರು, ನಾನು, ಸುಮಾರು ಜನ ಇದ್ದಾರೆ.
ಹ್ಮ್ ಹ್ಮ್
ಅವ್ರ ಕಂಪ್ನಿ ಒಂದೊಂದು ಚಿಕ್ಕ ಪಾತ್ರನೇ ಮಾಡಲಿ, ಬಟ್ ಇವತ್ತು ಅವ್ರಿಗೊಂದು ಜೀವನ ಆಗಿದೆ.
ಎರಡು ಸಾವಿರದ ಹತ್ತರಲ್ಲಿ ಗಿರೀಶ್ ಕಾಸರವಳ್ಳಿ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಕನಸೆಂಬ ಕುದುರೆಯ ನೇರಿ ಆ ಚಿತ್ರಕ್ಕೆ ಈಗ ಅತ್ಯುತ್ತಮ ನಟ ಸ್ಪೇನ್ ಅವಾರ್ಡ್ ಕೂಡ ಸಿಕ್ಕಿದೆ. ಏ ಹೇಗೆ ಅನಿಸ್ತಾ ಇದೆ?
ಇಲ್ಲ, ತುಂಬ ಖುಷಿ ಅನಿಸುತ್ತೆ ಮೇಡಮ್. ಯಾಕಂದರೆ ನಾವೆಲ್ಲ ನಾಟಕ ಕಂಪ್ನಿಯಿಂದ ಬಡ ಕುಟುಂಬದಿಂದ ಬಂದವರು.
ಹ್ಮ್
ಆಮೇಲೆ ಎಲ್ಲಿ ಬೀದರು, ಎಲ್ಲಿ ಬೆಂಗಳೂರು, ಬೀದರ್ ಬೆಂಗಳೂರು ಎಂಟುನೂರು ಕಿಲೋಮೀಟ್ರು.
ಹ್ಮ್ ಹ್ಮ್
ಬಟ್ ಇಲ್ಲಿ ಬಂದು ನನಗೆ ಅವರು ಕಾಸರವಳ್ಳಿ ಸರ್ ಅವರು ಒಂದು ಸಿನಿಮಾ ಮಾಡಬೇಕಾದ್ರೆ ಅವರಿಗೆ ಸಾಕಷ್ಟು ಜನ ಬಳಗ ಇದೆ, ದೊಡ್ಡ ಬಳಗ ಇದೆ ಅವರಿಗೆ. ಅದು ಗೋವಾ ಫೆಸ್ಟಿವಲ್ಗೆ ಹೋದಾಗ ಸುಮಾರೆಲ್ಲ ನಮ್ಮ ಕರ್ನಾಟಕ ನಿರ್ದೇಶಕರೆಲ್ಲ ಹೋಗಿರಂತೆ. ಹೋದಾಗ ಅವ್ರು ಕೇಳಿರಂತೆ, ಏನು ಸರ್ ಯಾವುದು ನೆಕ್ಸ್ಟು ನಿಮ್ಮ ಮುಂದಿನ ಸಿನಿಮಾ?
ಹ್ಮ್
ಇಲ್ಲ, ಒಂದು ಇದೆ ಕತೆ ಇದೆ, ಮಾಡ್ಬೇಕು ಸದ್ಯದಲ್ಲಿ. ಏನು ಕತೆ ಇದೆ ಸರ್? ಹಿಂಗೆ ಹಿಂಗಿದೆ, ಅದಕ್ಕೆ ಒಂಚೂರು ಸೂಕ್ತವಾದ ಕಲಾವಿದ ಬೇಕು, ಯಾರು ಅಂದ್ಕೊಂಡ್ರಿ ಸರ್ ಅಂತ ಕೇಳಿದೆ. ಸರ್ ಬಿರಾದರ್ ಅಂಥೇಳಿ ಅದನ್ನು ಅವರು, ಅಯ್ಯೋ sir okay, Biradar okay, shoot ಮಾಡಿದ್ರೆ ಅಂದರೆ ಸ್ವಲ್ಪ ಎಲ್ಲ ಹಾಡಿದೆ ಅವರು, ಅವ್ರು ಮಾಡ್ತಾರೆ ಸರ್.
ಹ್ಮ್
ಆವಾಗಲೇ ನನಗೆ ಒಂದು ಇಬ್ಬರು ಮೂರು ನಿರ್ದೇಶಕರು ಫೋನ್, ಬಿರಾದರ್ ಅವರೇ ಗಿರೀಶ್ ಕಾಸರವಳ್ಳಿ ಹಿಂಗೆ ಮಾ ಇದು ಮಾಡ್ತಾಯಿದ್ದಾರೆ ನೋಡಿ ಅಂತಂದು. ಆವಾಗ ನಾನು ಸ್ವಲ್ಪ ಇದಾಯಿತು. ಆಮೇಲೆ ಅವ್ರು ಫೋನ್ ಮಾಡಿ ನಂಗೆ ಕೇಳಿದರು. ಕೇಳಿದಾಗ ಯಾರು ಬಿರಾದರ್ ಅವರು? ಹೌದು ಸರ್, ನಾನು ಗಿರೀಶ್ ಕಾಸರವಳ್ಳಿ ಮಾತಾಡ್ದೆ. ಹೇಳಿ ಸರ್, ಹೇಳಿ ಸರ್. ನಾನು ರೀ ಗಿರೀಶ್ ಕಾಸರವಳ್ಳಿ, ನನಗೆ ಒಂಥರ ಇದು ನಮ್ಮಲ್ಲಿ ತಮಾಷೆ ಮಾಡ್ತಿದ್ವಿ ಬ್ಯಾಂಕ್ ಜನಾರ್ದನ್ ನಾವೆಲ್ಲ ತಮಾಷೆ, ಏ ನನ್ನ ಮಗನಿಗೆ ಹಿಂಗೆ ಸರ್, ನಾನು ರೀ ಬಿರಾದರ್, ಯಾಕೆ ರೀ ನಾನು ರೀ ಹೇಳಿ ಸರ್, ಒಂದು ಪಾತ್ರ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಆ ಪಾತ್ರ ನೀವೇ ಅಂದ್ಕೊಂಡಿದ್ದೀನಿ, ಮತ್ತು ಎಲ್ಲಿ ಸಿಗ್ತೀರಾ? ಇಲ್ಲ ಸರ್, ನಾನೇ ಬರ್ತೀನಿ ಸರ್, ಎಲ್ಲಿ ತಾವು ಹೇಳ್ತೀನಿ ಅಂತ ಒಂದು ಬಿ ಟಿ ಎಮ್ ಲೇಔಟಲ್ಲಿ ಅಡ್ರೆಸ್ಗೆ ಹೋಗಿ ಭೇಟಿ ಮಾಡಿ ಎಲ್ಲ ಕತೆ ಹೇಳಿದರು.
ಹ್ಮ್
ಹೇಳಿದ್ರು ಅವರು, ನೋಡಿ ಬಿರಾದರ್ ಅವರೇ, ನೀವೆಲ್ಲ ಕಾಮಿಡಿ ಆರ್ಟಿಸ್ಟು, ಹಂಗಾಗಲ್ಲ ಜಾಸ್ತಿ ಬಳಸ್ತೀರಾ, ಈ ಪಾತ್ರ ಸೀರಿಯಸ್ ಇದೆ, ಭಾಳ ಲೆಕ್ಕಾಚಾರ ಮಾಡಬೇಕು, ನಾನು ಹೇಳ್ಕೊಡ್ತೀನಿ ನಿಮಗೆ, ನೀವು ಮಾಡಿ ಮಾಡ್ತೀರಾ ನೀವು ಅಂತೇಳಿ ಅಲ್ಲಿಂದ ಅದು ನನಗೆ ಪಾತ್ರ ಸಿಕ್ಕಿತ್ತು.
ಹ್ಮ್ ಹ್ಮ್ ಹ್ಮ್.